ಅವನಿಗೆ ಮದ್ವೆ ಆಗಿತ್ತು ಇಲ್ಲ ಇಲ್ಲ ಮದ್ವೆ ಹುಡ್ಗ ಸಿಕ್ತಾನೂ ಇರ್ಲಿಲ್ಲ ಎಲ್ಲ ಹೊರಗಡೆ ಹೋಗೋರು ಏನೋ ಅವ್ರು ಸಿಕ್ಕಿಲ್ಲ ನಮ್ಗೆ ಅವ್ರ ಜೊತೆ ನಾವ್ ಮಾತು ಇಲ್ಲ ನಾವು ಫ್ಯಾಮಿಲಿ ಈಗ ಎಲ್ಲರೂ ಸ್ವಲ್ಪ ಕನ್ನಡ ಕನ್ನಡವ್ರಿಗೂ ಬರಲ್ಲ ಸರ್ ಇಲ್ಲೆಲ್ಲ ಎಲ್ಲ ತಮಿಳು ಕೇಳೋದವ್ರು ನಾವ್ ಕನ್ನಡ ನಾವ್ ಮಂಡ್ಯದವ್ರು ಹಂಗಾಗಿ ಯಾರ ಜೊತೆ ಕ್ಲೋಸ್ ಇಲ್ಲ ಒಂದು ಹುಡ್ಗಿರು ಒಂದ್ ಮೂರ್ ಜನ ಹುಡ್ಗಿರು ಒಂದ್ ಮೂರ ಹುಡುಗರು ಎಲ್ಲ ಒಂಬತ್ ಮನೆ ಐತೆ ಆ ಮನೆಯಲ್ಲಿ ಇರೋರು ಯಾರು ಕ್ಲೋಸ್ ಇಲ್ಲ ನಮ್ಗೆ ಯಾರನ್ನೂ ಈಗ ಎಷ್ಟೊತ್ತಿಗೆ ಬರುವ ಗೊತ್ತಿಲ್ಲ ಗೊತ್ತಿಲ್ಲ ಸರ್ ಅವ್ರು ಯಾವಾಗ ಬರ್ತಿದ್ರು ಯಾವಾಗ ಆ ಅವ್ಡುಗು ಅವ್ರ ಅಮ್ಮ ಸಿಕ್ಕೋರು ಯಾವಾಗ್ಲಾರ ಕೆಳಗಡೆ ನಾವು ಮೇಲೆ ಹೋದ್ರೆ ಪಾಪನ್ ಬಿಡಕ್ಕೆ ಮತ್ತೆ ಕರ್ಕೊಂಡೋಗಿ ಕಷ್ಟ ಕೆಳಗಡೆ ಮೇಲೆ ಅಷ್ಟು ಕಾಂಟ್ಯಾಕ್ಟ್ ಇಲ್ಲ ಅಲ್ಲ ನೋಡಿದೀವಿ ಇಲ್ಲ ಅಂತಲ್ಲ ನಮಗೂ ಅವ್ರಿಗೆ ಮಾತಾಡಿಸ್ತಿರ್ಲಿಲ್ಲ ಕಾಂಟ್ಯಾಕ್ಟ್ ಇಲ್ಲ ಯೂಟ್ಯೂಬ್ ಎಲ್ಲ ಬಂದ್ಮೇಲೆ ನೋಡಿದಿವಿ ಇದು ಇಲ್ಲಿ ಇದೆಲ್ಲ ಸುದ್ದಿ ಆದ್ಮೇಲೆ ನಾವು ಒಂದ್ ಸರಿಯಾಗಿ ನೋಡೇ ಇಲ್ಲ ಇತ್ತೀಚೆಗೆ ಸುಮಾರು ದಿವಸ ಇದು ಬಂದಿಲ್ಲ ಅಲ್ಲೇ ಅಲ್ಲೆಲ್ಲ ಇದ್ರು ಅನ್ಸುತ್ತೆ ಇಲ್ಲಿ ನೋಡಿಲ್ಲ ಅವ್ರನ್ನ ಅವ್ರ ಅಮ್ಮನೂ ಊರಿಗೆ ಹೋಗಿದ್ರು ಅವರು ಬಳ್ಳಾರಿಗೆ ಕ್ರಾઉન ಇರಲಿಲ್ಲ ಒಂದು 15 ದಿನ ಹಿಂದೆ ನೋಡಿದ್ವಿ ಇನ್ನೂ ಜಾಸ್ತಿ ಆಯ್ತ ಸರ್ ಒನ್ ಮಂತ್ ಮೇಲೆನೇ ಆಯ್ತ ಅವರು ನೋಡಿಲ್ಲ ಅದ್ರೆ ನೋಡಿಲ್ಲ ಆ ಇಲ್ಲ ಅವರು ಊರಿಗೆ ಹೋಗಿದ್ರು ಅವರ ಅಮ್ಮ ಅವರ ಅಮ್ಮ ಬಂದಿದ್ರು ಅವರ ಅಮ್ಮನ್ನ ನೋಡಿದೀವಿ ಇವತ್ತು ಅವರ ಅಮ್ಮನ್ನ ನೋಡಿದ್ರಾ ನೀವು ಆ ಅವರ ಅಮ್ಮ ಹ್ಞೂ ಹ್ಞೂ ಹು ಹು ಹೀಗೆ

ಬುಟ್ ಮೇಲೆ ಸ್ವಲ್ಪ ಎಲ್ಲ ನೋಡಿ ಫಸ್ಟ್ ಬಿಟ್ರಲ್ಲ ಅವಾಗ ನೋಡಿದ್ತಷ್ಟೇ ಒಂದು ನಾಲ್ಕೈದು ಜನ ಇದ್ದ್ರು ಸರ್ ಅಲ್ಲೆಲ್ಲ ಕೂತಿದ್ರು ನಾವು ಒಳಗಡೆ ಹೋಗ್ಬಿಟ್ವಿ ನಾವು ನೋಡಲಿಲ್ಲ ನಮಗೆ ಯಾರಿಗೂ ಅವ್ರ ಮನೆಯಲ್ಲ ಎಂಟುವರೆ ಗೆಲ್ಲ ಬಂದಿದ್ರು ಬೆಳಗ್ಗೆ ಎಂಟೂವರೆಯಿಂದ ರಿಂದ ಇಷ್ಟೋವರೆಗೂ ಇದ್ದರು ಅನ್ಸುತ್ತೆ ಹೌದು ಇದ್ದರು ಅನ್ಸುತ್ತೆ ನಾವು ನೋಡಲಿಲ್ಲ ಪಾಪನ ಕರ್ಕಣ್ಣ ಮೇಲೆ ಅವರ ಇಲ್ಲ ಏನು ಹೇಳಲಿಲ್ಲ ನಾವು ಕೇಳ್ತಿರಲಿಲ್ಲ ನಮ್ಮ ಹಸ್ಬೆಂಡು ಸ್ವಲ್ಪ ಬಿಡೋಲ್ಲ ಹಂಗೆಲ್ಲ ಮಾತಾಡ್ತಿಲ್ಲ ಅವ್ರ ಜೊತೆ ಮಾತು ಬಂದರೆ ಇಷ್ಟೊತ್ತು ಐದು ಗಂಟೆಲಿ ವಾಕ್ ಬಂದರೆ ಒಂದು ಸ್ವಲ್ಪ ಹೊತ್ತು ಮಾತಾಡುವ ಏನು ಅವರು ಪರ್ಸ್ನಲ್ ನಾವೇನು ಕೇಳ್ತಾ ಇರಲಿಲ್ಲ ಆಶಾ